ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಾರು ಮಾನ್ಯತಾಳ ಮನೆಗೆ ಬಂದು ಬಾಗಿಲಲ್ಲಿ ನಿಂತಾಗ ಅದನ್ನು ನೋಡಿ ಮಾನ್ಯತಾ ಬೇಬಿ ಯಾಕೆ ಹಾಗೆ ನೋಡ್ತಿದೀಯಾ, ಬಾ ಒಳಗೆ ಅಂತ ಕರೆಯುತ್ತಾಳೆ. ಆಗ ಚಾರು ಮನಸ್ಸಿನಲ್ಲಿಯೇ ಇವಳನ್ನು ನೋಡಿದರೆ ನನಗೆ ಹೊಡಿಬೇಕು ಅನಿಸ್ತಾ ಇದೆ, ಆದರೆ ಈಗ ಪ್ರೀತಿಯಿಂದ ಮಾತಾಡುವಂತೆ ಡ್ರಾಮಾ ಮಾಡಬೇಕಲ್ಲ, ಎಲ್ಲ ನನ್ನ ಕರ್ಮ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಮ್ಯಾಮ್ ಅಂತ ಅಳುತ್ತಾ ಬಂದು ಮಾನ್ಯತಾಳನ್ನು ಅಪ್ಪಿಕೊಳ್ಳುತ್ತಾಳೆ. ಆಗ ಮಾನ್ಯತಾ ಎಷ್ಟು ಸೊರಗಿದೀಯಾ ಬೇಬಿ ಅಂತ ಕೇಳುತ್ತಾಳೆ. ಆಗ ಚಾರು ಏನು ಮಾಡೋದು ಮ್ಯಾಮ್, ನಾನೇ ಆಯ್ಕೆ ಮಾಡಿಕೊಂಡ ದಾರಿ ಅಲ್ವಾ, ಈಗ ಅಲ್ಲಿ ಕಲ್ಲಿದೆ ಮುಳ್ಳಿದೆ ಅಂತ ಅತ್ತರೆ ಏನು ಪ್ರಯೋಜನ, ಎಲ್ಲ ನನ್ನ ಹಣೆ ಬರ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ನಿನಗೆ ಸ್ವಲ್ಪವೂ ನೋವಾಗಬಾರದು ಅಂತ ನಾನು ಎಷ್ಟು ಪ್ರೀತಿಯಿಂದ ಸಾಕಿದ್ದೆ, ನೀನು ಅಳುವುದನ್ನು ನನಗೆ ನೋಡೋಕೆ ಆಗ್ತಾ ಇಲ್ಲ ಅಂತ ಹೇಳುತ್ತಾಳೆ. ಆಗ ಚಾರು ನಾನು ಅವತ್ತು ನಿನ್ನ ಮಾತು ಕೇಳಿದಿದ್ರೆ ನನಗೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ ಅಮ್ಮ, ನಾನು ಈ ರಾಮಾಚಾರಿ ಮಾತಿಗೆ ಮರಳಾಗಿ ಅವನ ಮಾತು ಕೇಳಿಕೊಂಡು ಅವನಿಂದೆ ಹೋಗಿಬಿಟ್ಟೆ, ಈಗ ಪಡಬಾರದ ವನವಾಸ ಅನುಭವಿಸ್ತಾ ಇದ್ದೀನಿ, ಸತ್ತಿ ಹೋಗಿರುವುದು ಅವನು, ಆದರೆ ನನ್ನ ಬದುಕು ಈಗ ನರಕದಲ್ಲಿದೆ ಅಮ್ಮ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ರಾಮಾಚಾರಿ ಹೋಗಿಬಿಟ್ಟ ಅಂತ ಗೊತ್ತಾಯಿತು, ಅವನಿಗೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಚಾರು ಆಕ್ಸಿಡೆಂಟ್ ಆಯ್ತಂತಮ್ಮ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಮನಸ್ಸಿನಲ್ಲಿ ಸದ್ಯ ಇವಳಿಗೆ ಅದು ಕೊಲೆ ಅನ್ನೋದು ಗೊತ್ತಾಗಲಿಲ್ವಾ, ನನ್ನ ಪುಣ್ಯ ಅಂತ ಅಂದುಕೊಳ್ಳುತ್ತಾಳೆ. ಆಗ ಚಾರು ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಬುದ್ಧಿ ಇಲ್ಲದೆ ಆ ರಾಮಾಚಾರಿಯನ್ನು ಮದುವೆಯಾಗಿ ಹೋಗಿಬಿಟ್ಟೆ, ಆದರೆ ಈಗ ಆ ಮನೆಯಲ್ಲಿರೋದಕ್ಕೆ ನನಗೆ ಅಸಹ್ಯ ಆಗ್ತಿದೆ. ನಾನು ಹೋಗಿ ಹೋಗಿ ಮಿಡಲ್ ಕ್ಲಾಸ್ ರಾಮಾಚಾರಿನ ಯಾಕೆ ಇಷ್ಟಪಟ್ಟನೋ, ಆ ಮನೆಯವರೆಲ್ಲ ರಾಮಾಚಾರಿ ಇರುವವರೆಗೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು, ಆದರೆ ಈಗ ಮನೆಯವರೆಲ್ಲ ನನ್ನನ್ನು ಕೆಲಸದ ಥರ ನೋಡ್ತಾ ಇದ್ದಾರೆ, ರಾಮಾಚಾರಿನ ನಂಬಿಕೊಂಡು ಹೋಗಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆಯೇ ಆಗಿದೆ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಹಾಗೆಲ್ಲ ಹೇಳಬೇಡ ಬೇಬಿ, ನಿನಗೆ ನಾನು ಇದ್ದೀನಿ, ಇದನ್ನೆಲ್ಲ ಯಾಕೆ ನನಗೆ ಮೊದಲೇ ಹೇಳಲಿಲ್ಲ ಅಂತ ಕೇಳುತ್ತಾಳೆ. ಆಗ ಚಾರು ನಾನು ನಿನಗೆ ತುಂಬ ಸಲ ಕಾಲ್ ಮಾಡಿ ನನ್ನ ಮನಸ್ಸಿನಲ್ಲಿರೋ ನೋವೆಲ್ಲ ನಿನ್ನ ಮುಂದೆ ಅಂತ ಹೇಳಿ ಅತ್ತು ಬಿಡಬೇಕು ಅಂತ ತುಂಬ ಸಲ ಅಂದುಕೊಂಡೆ, ಆದರೆ ನಿನ್ನ ಪ್ರೀತಿ ಏನು ಅಂತ ಗೊತ್ತಿಲ್ಲದೆ ನಿನ್ನನ್ನು ಬಾಯಿಗೆ ಬಂದಾಗೆ ಬೈದು ಬಿಟ್ಟಿದ್ದೆ, ಹಾಗಿದ್ದ ಮೇಲೆ ಯಾವ ಮುಖ ಇಟ್ಟುಕೊಂಡು ನಿನಗೆ ಫೋನ್ ಮಾಡಲಿ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ನೀನು ಎಷ್ಟು ಬೈದರೂ ನನಗೆ ಬೇಜಾರಿಲ್ಲ, ನೀನು ನನ್ನ ಮಗಳು, ನೀನು ನನ್ನ ಪರಿಸ್ಥಿತಿ ನೋಡ್ತಾ ಇದ್ದರೆ ನನಗೆ ತುಂಬ ಬೇಜಾರಾಗುತ್ತಿದೆ ಅಂತ ಹೇಳುತ್ತಾಳೆ. ಆಗ ಚಾರು ಹಾಗಾದರೆ ನನ್ನ ಮೇಲೆ ನಿನಗೆ ಕೋಪ ಇಲ್ವಾ, ನನ್ನನ್ನು ಕ್ಷಮಿಸಿ ನಿನ್ನ ಹತ್ತಿರ ಸೇರಿಸಿಕೊಳ್ಳುತ್ತೀಯಾ ಅಂತ ಕೇಳುತ್ತಾಳೆ. ಆಗ ಮಾನ್ಯತಾ ಬೇಬಿ ಅಮ್ಮ ಮಗಳ ಮಧ್ಯೆ ಕ್ಷಮೆ ಏನೋ ಮಾತೇ ಇಲ್ಲ, ಈಗ ನಿನಗೆ ಎಷ್ಟು ತಿಂಗಳು ಬೇಬಿ ಅಂತ ಕೇಳುತ್ತಾಳೆ. ಆಗ ಚಾರು 7 ತಿಂಗಳು ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಹೌದು ಬಾ ಕುಳಿತುಕೋ, ಮೊದಲು ನಿನಗೆ ಕಾಪಿ ಮಾಡಿಕೊಂಡು ಬರ್ತೀನಿ, ಆಮೇಲೆ ನಿನಗೆ ಏನು ಮಾಡಬೇಕು ಅಂತ ಹೇಳ್ತೀನಿ, ಇನ್ನು ಮೇಲಾದರೂ ನಾನು ಹೇಳೋ ಮಾತು ಕೇಳ್ತೀಯಾ ಅಂತ ಹೇಳುತ್ತಾಳೆ. ಆಗ ಚಾರು ಖಂಡಿತ ಕೇಳ್ತೀನಿ ಮಾಮ್, ಇನ್ನು ಮೇಲೆ ನೀನು ಬಿಟ್ಟು ನನಗೆ ಬೇರೆ ಯಾರಿದ್ದಾರೆ ಹೇಳು ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಕಾಪಿ ತರಲು ಒಳಗೆ ಹೋಗುತ್ತಾಳೆ. ಆಗ ಚಾರು ಮನಸ್ಸಿನಲ್ಲಿಯೇ ನಿನ್ನ ಪ್ಲ್ಯಾನ್ ಏನು ಎನ್ನುವುದು ನನಗೆ ಗೊತ್ತು, ನೀನು ಅಮ್ಮ ಆದರೆ ನಾನು ನಿನ್ನ ಮಗಳು, ಅದಕ್ಕೆಲ್ಲ ನಾನು ರೆಡಿಯಾಗಿಯೇ ಬಂದಿದ್ದೀನಿ ಅಂತ ಅಂದುಕೊಳ್ಳುತ್ತಾಳೆ. ಇತ್ತ ಮನೆಯಲ್ಲಿ ಅಜ್ಜಿ ಬಂದು ಜಾನಕಿಯ ಮುಂದೆ ಚಾರು ನೋಡಿದರೆ ನನಗೆ ತುಂಬ ಹೊಟ್ಟೆ ಉರಿಯುತ್ತೆ ಕಣೆ, ನಮ್ಮ ಚಾರುಗೆ ಇನ್ನೂ ಚಿಕ್ಕ ವಯಸ್ಸು, ಈ ವಯಸ್ಸಿನಲ್ಲಿ ಗಂಡನ್ನು ಕಳೆದುಕೊಂಡು ಒಂಟಿ ಮರ ಆಗಿ ಹೋಗಿಬಿಟ್ಲಲ್ಲ, ಅವಳ ಮುಂದಿನ ಭವಿಷ್ಯ ನೆನೆಸಿಕೊಂಡ್ರೆ ನನಗೆ ಊಟ ಸೇರಲ್ಲ, ನಿದ್ರೆ ಬರಲ್ಲ, ತುಂಬ ಸಂಕಟ ಆಗುತ್ತೆ ಕಣೆ ಅಂತ ಹೇಳುತ್ತಾಳೆ. ಆಗ ಜಾನಕಿ ಯೋಚನೆ ಮಾಡಬೇಡಿ ಅತ್ತೆ, ಏನೂ ತೊಂದರೆ ಇಲ್ಲದೆ ನಮ್ಮ ಚಾರುಗೆ ಮಗು ಆಗಿಬಿಡಲಿ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ ಹೇಳುತ್ತಾಳೆ. ಆಗ ಮುರಾರಿ ಅಲ್ಲಿಗೆ ಬಂದು ಅಂದರೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತಾನೆ. ಆಗ ಜಾನಕಿ ಮುರಾರಿ ನನ್ನ ಮಗ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋದ, ಆದರೆ ನಮ್ಮ ಸೊಸೆ ಚಾರು ಇನ್ನೂ ಚಿಕ್ಕವಳು ಕಣೋ, ಬಾಳಿ ಬದುಕಬೇಕಾಗಿರೋಳು, ಅವಳಿಗೊಂದು ಭವಿಷ್ಯ ಕಟ್ಟಿಕೊಡೋದು ನಮ್ಮ ಕರ್ತವ್ಯ ಅಂತ ಹೇಳುತ್ತಾಳೆ. ಆಗ ಮುರಾರಿ ಭವಿಷ್ಯನ ಅಂದರೆ ಯಾವ ಥರ ಭವಿಷ್ಯ ಅಂತ ಕೇಳುತ್ತಾನೆ. ಆಗ ಅಜ್ಜಿ ಚಾರು ಚಿಕ್ಕವಳು, ಅವಳಿಗೆ ಬೇರೆ ಮದುವೆ ಮಾಡೋಣ ಅಂತ ಅಂದುಕೊಂಡಿದ್ದೀವಿ ಅಂತ ಹೇಳುತ್ತಾಳೆ. ಆಗ ಜಾನಕಿ ಅವಳಿಗೂ ಮಗು ಆದ ಮೇಲೆ ಅವಳು ಮನಸ್ಸು ಸರಿಯಾದ ಮೇಲೆ ಟೈಮ್ ನೋಡಿಕೊಂಡು ಈ ವಿಷಯದ ಬಗ್ಗೆ ಅವಳ ಜೊತೆ ಮಾತಾಡ್ತೀವಿ ಅಂತ ಹೇಳುತ್ತಾನೆ. ಆಗ ಮುರಾರಿ ಅತ್ತಿಗೆ ಮತ್ತೊಂದು ಮದುವೆನ ಮಾಡಿ, ಆದರೆ ಗಂಡು ಮಾತ್ರ ನಮ್ಮ ರಾಮಾಚಾರ್ಯನೇ ಇರುತ್ತಾನೆ ಅಂತ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾನೆ. ಇತ್ತ ಮಾನ್ಯತಾ ಚಾರುಗೆ ಕಾಫಿ ತಂದುಕೊಟ್ಟು ಹೇಗಿದೆ ಕಾಫಿ ಅಂತ ಕೇಳುತ್ತಾಳೆ. ಆಗ ಚೆನ್ನಾಗಿದೆ ಅಮ್ಮ, ನಿನ್ನ ಕೈಯಾರೆ ಮಾಡಿದ ಕಾಫಿ ಕುಡಿದು ಎಷ್ಟು ದಿನ ಆಯಿತು ಅಂತ ಹೇಳಿ ಮಾಮ್ ಅದೇನೋ ಹೇಳ್ತೀನಿ ಅಂದಿದ್ರಲ್ಲ ಅದು ಏನು ಅಂತ ಕೇಳುತ್ತಾಳೆ. ಆಗ ಮಾನ್ಯತಾ ನನ್ನ ಮಾತು ಕೇಳಿ ನೀನು ಕೋಪ ಮಾಡಿಕೊಳ್ಬಾರ್ದು, ನಾನು ಹೇಳೋದು ನಿನ್ನ ಒಳ್ಳೆಯದಕ್ಕೆ ಅಂತ ಹೇಳುತ್ತಾಳೆ. ಆಗ ಚಾರು ಹೌದು ಮಾಮ್, ನನಗೆ ಈಗ ಅರ್ಥ ಆಗಿದೆ, ನೀನು ನನಗೆ ಒಳ್ಳೆಯದೇ ಮಾಡುತ್ತೀ ಅಂತ, ನೀನು ಏನು ಹೇಳಿದರೂ ನಾನು ಕೇಳ್ತೀನಿ, ಒಂದು ವೇಳೆ ನೀನು ಸತ್ತು ಹೋಗು ಅಂದರೂ ನಾನು ಸಾಯ್ತೀನಿ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಬೇಬಿ ಸಾಯೋ ಮಾತೆಲ್ಲ ಆಡಬೇಡ, ನೀನು 100 ಕಾಲ ಚೆನ್ನಾಗಿರಬೇಕು, ನಿನ್ನ ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ನಾನು ಹೇಳಿದ ಕೆಲಸ ಮಾಡಬೇಕು. ಆ ದರಿದ್ರ ರಾಮಾಚಾರಿ ನಿನ್ನನ್ನು ಅರ್ಧದಲ್ಲಿ ಬಿಟ್ಟು ಹೋಗಿಬಿಟ್ಟ, ಅದಕ್ಕೆ ನಿನ್ನ ಹೊಟ್ಟೆಲಿರೋ ಅವನ ಪಿಂಡವನ್ನು ತೆಗೆಸಿಬಿಟ್ಟರೆ ನಿನ್ನ ಮೊದಲಿದ್ದ ನನ್ನ ಚಾರು ಬೀಬಿನೇ ಆಗಿಬಿಡ್ತೀಯ, ಆಮೇಲೆ ನಿನ್ನ ಲೈಫಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳುತ್ತಾಳೆ. ಆಗ ಚಾರು ಹೌದು ಮಾಮ್, ನನಗೇನು ಈಗ ಮಗುವನ್ನು ಇಟ್ಟುಕೊಳ್ಬೇಕು ಅಂತ ಆಸೆನ ಆ ರಾಮಾಚಾರಿ ಮನಸ್ಸಿನಿಂದ ಕಿತ್ತಿ ಹಾಕಿದ್ದೀನಿ, ಅವನ ಮಗುನು ಯಾಕೆ ನನ್ನ ಹೊಟ್ಟೆಲಿ ಇಟ್ಕೊಳ್ಳಿ, ಇದನ್ನು ತೆಗೆಸಿಬಿಡೋಣ ಅಂತ ಡಾಕ್ಟರ್ ಹತ್ರ ಹೋಗಿ ಭೇಟಿಯಾಗಿದ್ದೆ. ಆದರೆ ಈಗ ನನಗೆ 7 ತಿಂಗಳಾಗಿದೆ, ಈಗ ನಾನು ಮಗು ತೆಗೆಸೋಕೆ ಹೋದರೆ ನನ್ನ ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ಡಾಕ್ಟರ್ ಹೇಳಿದರು. ಈಗ ನನಗೆ ಮಗುನ ಹೆರೋದು ಬಿಟ್ಟರೆ ಬೇರೆ ದಾರಿ ಇಲ್ಲ, ಅವನ ಮಗುಗೋಸ್ಕರ ನಾನೇಕೆ ಸಾಯಬೇಕು, ನನಗೂ ನನ್ನದೇ ಆದ ಒಂದು ಜೀವನ ಇದೆ, ನಾನು ಎಂಜಾಯ್ ಮಾಡಿಕೊಂಡು ಬದುಕಬೇಕು. ಅದಕ್ಕೆ ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಇನ್ನೂ 2 ತಿಂಗಳಲ್ಲಿ ನನಗೆ ಡೆಲಿವರಿ ಆಗುತ್ತೆ. ಹೇಗೋ ಈ ಮಗುವನ್ನ ಹೆತ್ತುಕೊಟ್ಟು ಆ ಮನೆಯವರಿಗೆ ನಿಮ್ಮ ಮಗುನ ನೀವೇ ಇಟ್ಟುಕೊಳ್ಳಿ ಅಂತ ಮಗುನ ಮನೆಯಲ್ಲಿ ಬಿಸಾಕಿ ನಾನು ನಿನ್ನ ಹತ್ತಿರ ಬಂದು ಬಿಡ್ತೀನಿ. ನಾನು ಇವಾಗಲೇ ನಿನ್ನ ಹತ್ತಿರ ಬಂದರೆ ಆ ಮನೆಯವರು ಅವರ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿದೆ ಅಂತ ನನಗೆ ಏನಾದರೂ ತೊಂದರೆ ಕೊಡಬಹುದು. ಆದ್ದರಿಂದ ಅವರ ವಂಶದ ಕುಡಿ ಅವರಿಗೆ ಹೆತ್ತು ಕೊಟ್ಟು ನಿನ್ನ ಹತ್ತಿರ ಬಂದು ಬಿಡ್ತೀನಿ. ಆಗ ನನಗೆ ಯಾವುದೇ ಸಮಸ್ಯೆನೂ ಇರಲ್ಲ. ನನಗೆ ಈ ಮಗುನೂ ಬೇಡ, ಆ ಮನೆಯವರು ಬೇಡ, ನನಗೆ ನನ್ನ ಮಾಮ ಮಾತ್ರ ಸಾಕು. ನನಗೆ ಮಲಗೋದಕ್ಕೆ ನಿನ್ನ ಮಡಿಲೇ ಬೇಕು, ನನಗೆ ನಿನ್ನ ಪ್ರೀತಿ ಅಷ್ಟೇ ಸಾಕು ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ವೆರಿ ಗುಡ್, ಈಗ ನೀನು ಈ ಮಾನ್ಯತಾ ಮಗಳ ಥರ ಮಾತಾಡ್ತಾ ಇದೀಯಾ, ಓಕೆ, ಈ ಮಗುನೂ ಎತ್ತುಕೊಟ್ಟು ತಿರುಗಿ ನೋಡಬೇಡ, ನನ್ನ ಹತ್ತಿರ ಬಂದು ಬಿಡು, ನಾನು ನಿನ್ನನ್ನು ರಾಣಿ ಥರ ನೋಡ್ಕೊಳ್ತೀನಿ ಅಂತ ಹೇಳುತ್ತಾಳೆ. ಆಗ ಚಾರು ಸರಿ, ನಾನು ಈಗ ಹೊರಡ್ತೀನಿ, ನನಗೆ ನಿನ್ನನ್ನು ನೋಡಬೇಕು ಅನಿಸಿದಾಗ ನಾನು ಇಲ್ಲಿಗೆ ಬರ್ಬೋದಲ್ವಾ ಅಂತ ಕೇಳುತ್ತಾಳೆ. ಆಗ ಮಾನ್ಯತಾ ಇದು ನಿನ್ನ ಮನೆ, ನೀನು ಯಾವ ಬೇಕಾದರೂ ಬರ್ಬೋದು ಅಂತ ಚಾರುವನ್ನು ಅಪ್ಪಿಕೊಳ್ಳುತ್ತಾಳೆ. ಆಗ ಚಾರು ಅಲ್ಲಿಂದ ಹೊರಟು ರಾಮಾಚಾರಿ ಇದ್ದ ಸ್ಥಳಕ್ಕೆ ಬಂದು ರಾಮಾಚಾರಿ ಅಂತ ಕೂಗುತ್ತಾಳೆ. ಆಗ ರಾಮಾಚಾರಿ ನನಗೆ ನಿಮ್ಮ ಯೋಚನೆ ಆಗಿತ್ತು, ನೀವು ಬರೋವರೆಗೂ ಸಮಾಧಾನ ಇರಲಿಲ್ಲ ಅಂತ ಹೇಳುತ್ತಾನೆ. ಆಗ ಚಾರು ನಾನು ಹೋಗಿದ್ದ ಕೆಲಸ ಎಲ್ಲ ಸಕ್ಸಸ್ ಮಾಡಿಕೊಂಡು ಬಂದಿದ್ದೀನಿ, ಅವರು ನಂಬೋ ಥರ ನಾನು ನಾಟಕ ಮಾಡಿ ಬಂದಿದ್ದೀನಿ ಅಂತ ಅಲ್ಲಿ ನಡೆದ ಎಲ್ಲ ವಿಷಯವನ್ನು ರಾಮಾಚಾರಿ ಮುಂದೆ ಹೇಳುತ್ತಾಳೆ. ಆಗ ರಾಮಾಚಾರಿ ಅವರೆಲ್ಲರಿಗೂ ಶಿಕ್ಷೆ ಕೊಡಿಸುವವರೆಗೂ ನಿಮ್ಮ ನಾಟಕವನ್ನು ಹೀಗೆ ಮುಂದುವರಿಸಿ ಅಂತ ಹೇಳುತ್ತಾನೆ. ಇತ್ತ ಮಾನ್ಯತಾ ಮಗಳು ತನ್ನ ಹತ್ತಿರ ಬಂದಿದ್ದಕ್ಕೆ ಸಂತೋಷಪಟ್ಟಾಗ ಜೆಕೆ ಯಾಕೋ ನನಗೆ ಈ ವಿಷಯದ ಬಗ್ಗೆ ಡೌಟ್ ಬರ್ತಾ ಇದೆ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಜೆಕೆ ಎಲ್ಲದಕ್ಕೂ ನೀನು ಡೌಟ್ ಪಡಬೇಡ, ಒಟ್ಟಿನಲ್ಲಿ ನನ್ನ ಮಗಳು ನನ್ನ ಹತ್ತಿರ ಬಂದಾಯಿತು ಅಷ್ಟೇ ಸಾಕು ನನಗೆ ಅಂತ ಹೇಳುತ್ತಾಳೆ.
ಇತ್ತ ರಾಮಾಚಾರಿ ಮತ್ತು ಬರುವ ಹಾದಿಯಲ್ಲಿ ಗಾಡಿ ನಿಲ್ಲಿಸು ಅಂತ ಹೇಳುತ್ತಾರೆ. ಆಗ ಮುರಾರಿ ಅಲ್ಲಿಗೆ ಬಂದಿದ್ದನ್ನು ನೋಡಿ ರಾಮಾಚಾರಿ, ಮುರಾರಿ ನೀನ್ಯಾಕೆ ಇಲ್ಲಿ ಬಂದಿದ್ದೀಯ ಅಂತ ಕೇಳುತ್ತಾನೆ. ಆಗ ಮುರಾರಿ, ಅತ್ತಿಗೆ ನೀವಿಬ್ಬರು ಕರೆಕ್ಟಾಗಿ ಈ ಜಾಗೆಗೆ ಬರೋದರೊಳಗಾಗಿ ಊಟ ತಗೊಂಡು ಬಾ ಅಂತ ಅಂದಿದ್ರು, ಅದಕ್ಕೆ ಊಟ ತಗೊಂಡು ಬಂದೆ ಅಂತ ಹೇಳುತ್ತಾನೆ. ಆಗ ಚಾರು ರಾಮಾಚಾರಿಗೆ, ನಾನು ನಿನ್ನ ಮನೆಯ ಹೊರಗಡೆ ಮಾತ್ರ ಗಂಡ ಹೆಂಡತಿ ಥರ ಇರಬೇಕು ಅಲ್ವಾ, ನನಗೂ ನಿನ್ನ ಜೊತೆ ಇರಬೇಕು, ನಿನ್ನ ಕೈತುತ್ತು ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ, ಅದಕ್ಕೆ ಮುರಾರಿಗೆ ಊಟ ತಗೊಂಡು ಬಾ ಅಂತ ಹೇಳಿದ್ದೆ ಅಂತ ಹೇಳುತ್ತಾರೆ. ಆಗ ರಾಮಾಚಾರಿ, ಆಗ ಈಗೇನು ನಿಮಗೆ ಊಟ ಮಾಡಿಸ್ಬೇಕಾ ತಾನೇ ಅಂತ ಹೇಳಿ ಮುರಾರಿ ತಂದ ಅಡುಗೆಯನ್ನು ಬಾಳೆ ಎಲೆಯ ಮೇಲೆ ಬಡಿಸಿ ಚಾರುಗೆ ಪ್ರೀತಿಯಿಂದ ಮಾತನಾಡುತ್ತಾ ಊಟ ಮಾಡಿಸುತ್ತಾನೆ. ರಾಮಾಚಾರಿ ಮತ್ತು ಚಾರು ಇಬ್ಬರು ಒಬ್ಬರಿಗೊಬ್ಬರು ಪ್ರೀತಿಯಿಂದ ನಗುತ್ತಾ ಊಟ ಮಾಡಿಸುವುದನ್ನು ಜೇಕೆ ನೋಡಿ, ಅವಳು ಚಾರು ಅಲ್ವಾ, ಕೃಷ್ಣ ಯಾಕೆ ಅವಳಿಗೆ ಊಟ ಮಾಡಿ ತಿನ್ನಿಸ್ತಾ ಇದ್ದಾನೆ ಅಂತ ಯೋಚನೆ ಮಾಡುತ್ತಾ ನಿಂತಾಗ ಅದು ಚಾರು ನೋಡಿ ರಾಮಾಚಾರಿಗೆ, ರಾಮಾಚಾರಿ ಯಾರೋ ನಮ್ಮನ್ನು ನೋಡಿದ ಹಾಗಾಯಿತು ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಆ ಕಡೆಗೆ ನೋಡಿ ನಮ್ಮನ್ನು ಯಾರೋ ನೋಡ್ತಾರೆ, ಅಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾನೆ. ಆಗ ಜೇಕೆ ಇವರು ಇಷ್ಟು ಪ್ರೀತಿಯಿಂದ ಇರುವುದನ್ನು ನೋಡಿದರೆ ಸತ್ತಿರುವುದು ರಾಮಾಚಾರಿ ಅಲ್ಲ, ರುಕ್ಕುಗೊಂಡ ಕೃಷ್ಣ ಅಂತ ಆತನಿಗೆ ಗೊತ್ತಾಗುತ್ತದೆ. ಆಗ ಅವನು ಇದನ್ನು ಮೊದಲು ಮಾನ್ಯತೆಗೆ ಹೇಳಬೇಕು ಅಂತ ಹೇಳಿ ಮಾನ್ಯತೆಗೆ ಕಾಲ್ ಮಾಡಿ, ಹಲೋ ಮೇಡಮ್, ನಾವು ನೀವು ಅಂದುಕೊಂಡಾಗೆ ರಾಮಾಚಾರಿ ಸತ್ತಿಲ್ಲ, ಅಲ್ಲಿ ತಾನು ನೋಡಿದ ವಿಷಯವನ್ನು ಮಾನ್ಯತೆಳ ಮುಂದೆ ಹೇಳುತ್ತಾನೆ. ಆಗ ಮಾನ್ಯತಾ ಗಾಬರಿ ಆಗುತ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.